ಇಲ್ಲ, ಇರ್ಬೋದು, ಎಸ್ ಎನ್ ನಾರಾಯಣ ಸ್ವಾಮಿಗೆ ಇರ್ಬೋದು, ಅದು ನಾವು ಸ್ವಾಗತ ಮಾಡ್ತೀವಿ. ಎಸ್ ಎನ್ ನಾರಾಯಣ ಸ್ವಾಮಿಗೆ ಅವ್ರ ಹೈಕಮಾಂಡ್ ಇರೋದು. ಆದರೆ ನಮಗೆ ನಜೀರ್ ಅಹಮದ್ ಅವರು, ರಮೇಶ್ ಕುಮಾರ್ ಅವರು ನಮ್ಗೆ ಹೈಕಮಾಂಡ್. ಈ ಜಿಲ್ಲೆನಲ್ಲಿ ನಜೀರ್ ಅಹಮದ್, ರಮೇಶ್ ಕುಮಾರ್ ಅವರು ನಮ್ಗೆ ಹೈಕಮಾಂಡ್ ಅಷ್ಟೇ. ಅವ್ರಿಗೆ ಇಲ್ಲದೆ ಇರ್ಬೋದು, ಅದು ಅವ್ರವ್ರ ಪರ್ಸನಲ್, ಏನಕ್ಕಾಗೋದಿಲ್ಲ. ಅವ್ರು ಎಲ್ಲ ನಜೀರ್ ಅಹಮದ್ ಅವರು ಏನು ರಮೇಶ್ ಕುಮಾರ್ ನಮ್ಗೆ ಹೈಕಮಾಂಡ್.
ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಗಳಿದ್ದಾರೆ, ಬಂಡಾಯ ಅಭ್ಯರ್ಥಿ.
ಇಲ್ಲ, ಇರ್ಬೋದು, ಎಸ್ ಎನ್ ನಾರಾಯಣ ಸ್ವಾಮಿಗೆ ಇರ್ಬೋದು, ಅದು ನಾವು ಸ್ವಾಗತ ಮಾಡ್ತೀವಿ. ಎಸ್ ಎನ್ ನಾರಾಯಣ ಸ್ವಾಮಿಗೆ ಅವ್ರ ಹೈಕಮಾಂಡ್ ಇರೋದು. ಆದರೆ ನಮಗೆ ನಜೀರ್ ಅಹಮದ್ ಅವರು, ರಮೇಶ್ ಕುಮಾರ್ ಅವರು ನಮ್ಗೆ ಹೈಕಮಾಂಡ್. ಈ ಜಿಲ್ಲೆನಲ್ಲಿ ನಜೀರ್ ಅಹಮದ್, ರಮೇಶ್ ಕುಮಾರ್ ಅವರು ನಮ್ಗೆ ಹೈಕಮಾಂಡ್ ಅಷ್ಟೇ. ಅವ್ರಿಗೆ ಇಲ್ಲದೆ ಇರ್ಬೋದು, ಅದು ಅವ್ರವ್ರ ಪರ್ಸನಲ್, ಏನಕ್ಕಾಗೋದಿಲ್ಲ. ಅವ್ರು ಎಲ್ಲ ನಜೀರ್ ಅಹಮದ್ ಅವರು ಏನು ರಮೇಶ್ ಕುಮಾರ್ ನಮ್ಗೆ ಹೈಕಮಾಂಡ್.
ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಗಳಿದ್ದಾರೆ, ಬಂಡಾಯ ಅಭ್ಯರ್ಥಿ.
ಇಲ್ಲ, ಇರ್ಬೋದು, ಎಸ್ ಎನ್ ನಾರಾಯಣ ಸ್ವಾಮಿಗೆ ಇರ್ಬೋದು, ಅದು ನಾವು ಸ್ವಾಗತ ಮಾಡ್ತೀವಿ. ಎಸ್ ಎನ್ ನಾರಾಯಣ ಸ್ವಾಮಿಗೆ ಅವ್ರ ಹೈಕಮಾಂಡ್ ಇರೋದು. ಆದರೆ ನಮಗೆ ನಜೀರ್ ಅಹಮದ್ ಅವರು, ರಮೇಶ್ ಕುಮಾರ್ ಅವರು ನಮ್ಗೆ ಹೈಕಮಾಂಡ್. ಈ ಜಿಲ್ಲೆನಲ್ಲಿ ನಜೀರ್ ಅಹಮದ್, ರಮೇಶ್ ಕುಮಾರ್ ಅವರು ನಮ್ಗೆ ಹೈಕಮಾಂಡ್ ಅಷ್ಟೇ. ಅವ್ರಿಗೆ ಇಲ್ಲದೆ ಇರ್ಬೋದು, ಅದು ಅವ್ರವ್ರ ಪರ್ಸನಲ್, ಏನಕ್ಕಾಗೋದಿಲ್ಲ. ಅವ್ರು ಎಲ್ಲ ನಜೀರ್ ಅಹಮದ್ ಅವರು ಏನು ರಮೇಶ್ ಕುಮಾರ್ ನಮ್ಗೆ ಹೈಕಮಾಂಡ್.
ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಗಳಿದ್ದಾರೆ, ಬಂಡಾಯ ಅಭ್ಯರ್ಥಿ.